ಈಗ ಮತ್ತೆ ಅಂತಂದರೆ, ನೀವಿನ್ನೂ ನಮ್ದು ಈ ವಿಡಿಯೋ ಹೊಸ್ದಾಗಿ ಯಾರು ಕಾಣ್ತಿದ್ದೀರಿ ಕಾಣಿ, ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಕಾಣಿ, ಅವರೆಲ್ಲ ಒಂದೊಂದು subscribe ಮಾಡಿ. ಸುಮಾರು ಹೆಲ್ಪ್ ಆಯ್ತು ನನಗೆ. ಎಂತಕ್ಕಂದರೆ ನಾ ಯೂಟ್ಯೂಬ್ ಚಾನಲ್ ಮಾಡ್ತಿದ್ರೆ ಸುಮಾರು ಕಷ್ಟಪಟ್ಟಿದ್ದೆ. ಇಷ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕಿದ್ರೆ, ಮೊನಿಟೈಸ್ ಆನ್ ಆಪಂಗೆ ಅಂದರೆ 4000 ವಾಚ್ ಅವರ್ಸ್ ಆಯ್ತು. ಅದು 365 ದಿನದ ಎಷ್ಟು ಅದ್ರಾಗ ಮಾಡಿದೆ, ಕಷ್ಟಪಟ್ಟು ಮಾಡಿದೆ. ಅದು ವಾಚ್ ಅವರ್ ಅಂತ ಮೊದಲೇ ಕಂಪ್ಲೀಟ್ ಆಯಿತು. ಅದಕ್ಕೆ ಈಗ ನಂಗೆ ಸ್ವಲ್ಪ ಸಪೋರ್ಟ್ ಕೊಡಿ ನೀವೆಲ್ಲ. ಸಪೋರ್ಟ್ ಕೊಟ್ಟರೆ ನಮ್ಮ ಮತ್ತೆ ವೀಡಿಯೋ ಮಾಡೋ ಮನ್ಸು ಬತ್ತು. ಇಲ್ಲಾಂದರೆ ಯಾರು ವೀಡಿಯೋ ಮಾಡ್ತಾರೆ ಮಾರ್ರೆ, ಎಂತ ಓಡೋದಿಲ್ಲ ವೀಡಿಯೋ ಒಂದು ಅಮಗ. ಆದಷ್ಟು ಸಪೋರ್ಟ್ ಕೊಡಿ, ನೀವು ಶೇರ್ ಮಾಡಿ ಆದಷ್ಟು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇ ಅಂತ ಅಂದರೆ ನಮ್ಮದು Google adsence code ಅಂತಾರಲ್ಲ, ಅದು ಬಂದಿತ್ತು. ಅಂದರೆ ಇದು ಎಂತಕ್ಕೆ ಬತ್ತಂದರೆ, ಯೂಟ್ಯೂಬ್ ಚಾನಲ್ ಯಾರು ಮಾಡಿರ್ತಾರೆ ಕಾಣಿ, ಅವರಿಗೆಲ್ಲ ಬತ್ತು. ಅಂದರೆ ಯೂಟ್ಯೂಬ್ ಚಾನಲ್ ಮೊನಿಟೈಸ್ ಆನ್ ಆದ ಕೂಡಲೇ ಇದಕ್ಕೆ ಅಪ್ಲೈ ಮಾಡೋ ಸಿಕ್ಕತ್ತೆ, ಅಂದರೆ ಗೂಗಲ್ ಆಡ್ಸೆನ್ಸಿಗೆ. ಇದನ್ನು ಮಾಡ್ದಿನ ನಮ್ಮ ಅಕೌಂಟಿಗೆ ಈಗ ನಾವು ಯೂಟ್ಯೂಬಾಗ ಅರ್ನ್ ಮಾಡಿದ್ದಲ್ಲ ದುಡ್ಡು, ಆ ದುಡ್ಡೆಲ್ಲ ನಮ್ಮ ಅಕೌಂಟಿಗೆ ಬರ್ತಿಲ್ಲ. ಇದು ಬೇಕೇ ಬೇಕು, ಅಂದರೆ ಇದು ಬರಲೇಬೇಕು. ಇದು ಬಂದಳಿಗೆ ಇದರೊಳಗೆ ಇಲ್ಲೊಂದು ಒಂದೆರಡು ಆರು ಕೋಡ್ ಇರುತ್ತೆ, ಆ ಪಿನ್ ಅದನ್ನೆಲ್ಲ ವೆರಿಫೈ ಮಾಡ್ಕೊಂತಾರೆ. ಅದು ಮಾಡ್ರ ಮೇಲೆ ನಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಮತ್ತು ಎಂತಂದರೆ ಹೆಚ್ಚಿನವ್ರೆಲ್ಲ ಕೇಳ್ತೀರಿ, ನಿಮ್ಮ ಮೊನಿಟೈಸ್ ಆನ್ ಆಯಿತಾ ಆನ್ ಆಯ್ತಾ ಅಂದರೆ, ಮೊನಿಟೈಸೇಷನ್ ಮೊದಲೇ ಆನ್ ಆಯಿತು. ಆದ್ರೆ ಇದು ಬಪ್ ಸ್ವಲ್ಪ ಲೇಟ್ ಆಯ್ತು. ಅಂದರೆ ನಾ ಫಸ್ಟೇ ಮಾಡಲಾಯ್ತು, ನಂಗೆ ಸರಿ ಗೊತ್ತಿಲ್ಲ ಆಯ್ತು ಯೂಟ್ಯೂಬ್ ಬಗ್ಗೆ. ಆಮೇಲೆ ಸ್ವಲ್ಪ ಏನೋ ಬಿಟ್ಟು ಯಾರೋ ಬೇರೆಯವ್ರದ್ದೆಲ್ಲ ವೀಡಿಯೋ ಕಂಡೆ, ಹ್ಯಾಂಗೆ ಅಪ್ಲೈ ಮಾಡಿದ್ರು ಅಂದೇಳಿ. ಅದು ಕಂಡ್ರ ಮೇಲೆ ಗೊತ್ತಾಯ್ತು. ಅದಾದ್ಮೇಲೆ ಇದು ಅಪ್ಲೈ ಮಾಡಿ ಬಂತಂತು. ಇದು ಬಂತಂದ್ರೆ ಒಂಥರ ಖುಷಿ ಆಯ್ತು. ಎಂತಕ್ಕಂದರೆ ನಾನು ಯೂಟ್ಯೂಬಾಗ ಒಂದು ಅಚೀವ್ ಮಾಡಿದೆ, ಸುಮಾರಿಗೆ ಮಾಡಿದೆ. ಜಾಸ್ತಿ ಏನು ದೊಡ್ಡ ಯೂಟ್ಯೂಬರ್ ಅಲ್ಲ ನಾನು, ಸಣ್ಣ ಯೂಟ್ಯೂಬರ್. ಆದ್ರೆ ದೊಡ್ಡ ಯೂಟ್ಯೂಬರ್ ಆಯ್ಕಂಬ ಆಸೆ ಇತ್ತು, ಅದು ಆಗ್ತಾ ಇಲ್ಲೇ ಕಡಿಕಂತ ಅದು ಆಪಂಗೆ ಟ್ರೈ ಮಾಡೋದು ನಮ್ಮಿದೆ. ಈಗ ಇದ್ರೊಳಗಿರುತ್ತೆ ಒಂದಪ್ಪ ಕೋಡ್, ಹ್ಯಾಂಗೆಲ್ಲ ಇರುತ್ತೆ ಗೊತ್ತಿಲ್ಲ. ಮತ್ತು ಅಂತಂದರೆ ಹೊಸ ಯೂಟ್ಯೂಬರ್ಸ್ ಎಲ್ಲ ಮತ್ತು ನೀವು ಸಬ್ಸ್ಕ್ರೈಬರ್ಸ್ ಎಲ್ಲ ನೀವೇ ಮಾಡಿಸ್ಬೇಕಾಗ ಬೇಕು ಬೇಕಂದಕ್ಕೆ ನೀವೇ ಎಲ್ಲ ಮಾಡಿಸ್ರೆ ನಿಮ್ಗೆ ವ್ಯೂಸ್ ಸಿಕ್ಕುದಿಲ್ಲ. ಅದೇ ಆಟೋಮೆಟಿಕ್ಕಾಗಿ ನಿಮ್ಮ ವೀಡಿಯೋ ನೋಡಿ, ನಿಮ್ಮ ತಮ್ಮನೇಲು ವೀಡಿಯೋ ಎಲ್ಲ ಒಳ್ಳೆ ಸಖತ್ತಿರ್ಕಂದರೆ ಅಂಥ ಕಂಟೆಂಟ್ ಹಾಕೋದು. ನಮ್ದೆಲ್ಲ ಅಷ್ಟು ಕಂಟೆಂಟೆಲ್ಲ ಅಷ್ಟು ಒಳ್ಳೆ ಇಲ್ಲ, ಆದ್ರೆ ಫಿಶಿಂಗ್ ಕಂಟೆಂಟೆಲ್ಲ ಈಗ ಟ್ರೆಂಡ್ ಆಗಿತ್ತು, ಅದಕ್ಕೋಸ್ಕರ ಒಳ್ಳೆ ವ್ಯೂಸ್ ಬರ್ತಿತ್ತು. ಕಾಣಿ ನೀವು ಹೆಂಗಿದೆ ಅಂತಾರೆ, ಒಳ್ಳೆ ಕಂಟೆಂಟ್, ಒಳ್ಳೊಳ್ಳೆ ಕಂಟೆಂಟ್ ಹಿಡ್ಕ ಅಷ್ಟೊತ್ತು ವ್ಯೂಸ್ ಆಯ್ತು. ಕೆಲವರೆಲ್ಲ ಹೇಳ್ತಾರೆ ಎಂಥ ವ್ಯೂಸ್ ಆಗ್ತಿಲ್ಲ ವೀಡಿಯೋಗೆ ಹಂಗೆ ಹಿಂಗೆಲ್ಲ ಅಂತೇಳಿ ಹೇಳ್ತಾರೆ. ನಾವು ಮಾಡೋದು ಎಷ್ಟು ಅಂತ. ಆದ್ರೆ ಹೌದು, ಗಂಡು ಮಕ್ಕಳು ಇದು ಮಾಡ್ತಾರಲ್ಲ, ಅಂದರೆ ಈಗ ಗಂಡು ಮಕ್ಕಳು ಒಂದು ಯೂಟ್ಯೂಬ್ ಚಾನಲ್ ಮಾಡೋದು, ಹೆಣ್ಮಕ್ಳು ಯೂಟ್ಯೂಬ್ ಚಾನಲ್ ಮಾಡೋದು ಸುಮಾರು ವ್ಯತ್ಯಾಸ ಇತ್ತು. ಎಂತಕ್ಕಂದರೆ ಹೆಣ್ಮಕ್ಳು ಯೂಟ್ಯೂಬ್ ಚಾನಲ್ ಮಾಡ್ರೆ ಪಟ್ಟ ಬೆಳೀತಾರೆ, ಅದು ಯಾಕೆ ಅದು ಗೊತ್ತಿಲ್ಲ. ಅದೇ ಗಂಡು ಮಕ್ಕಳು ಯೂಟ್ಯೂಬ್ ಚಾನಲ್ ಮಾಡ್ರೆ ಬೆಳಕಿದ್ರೆ ಸಾಕಾಗ್ತದೆ. ನಾನೇ ಕಂಡಿದ್ದೆ, ನನ್ನ ಪ್ಲೇಸಾಗಿ ಯಾರು ಹೆಣ್ಮಕ್ಳು ಇದ್ರೆ ಇಷ್ಟೊತ್ತಿಗೆ ಸುಮಾರು ಇದಾಗ್ತಿತ್ತು. ಸಬ್ಸ್ಕ್ರೈಬ್ ಬಿಡಿ, ಇನ್ಸ್ಟಾಗ್ರಾಮಾಗಂತೂ ಫಾಲೋವರ್ಸ್ ಕಾಮ್ದಲ್ಲ ಬಿಡಿ. ನಂದೀಗ 6000 ಎಷ್ಟು ಫಾಲೋವರ್ಸ್ ಅಷ್ಟೇ. ಮತ್ತು ನೀವು ಈ ವಿಡಿಯೋ ಕಾಣ್ತಿದ್ದಾರಲ್ಲ, ಒಂದು ನಮ್ಮ ಯೂಟ್ಯೂಬ್ ಚಾನಲ್ subscribe ಆಯ್ನಿ, ನಿಮ್ಮಿಂದ ಹೆಲ್ಪ್ ಆಯ್ತು. ಇವತ್ತು ಇದು ಬಂದಿತ್ತು, ಇದು ಸಿಕ್ಕದ್ದೇ ಒಂಥರ ಖುಷಿ ನನಗೆ.
ಮತ್ತೆ ಅಂತ ಅಂದರೆ ಈಗ ನಿಮಗೆ ಯೂಟ್ಯೂಬ್ ಮೊನಿಟೈಸ್ ಆನ್ ಆಯ್ಕೊಂಡಿರುತ್ತೆ. ಕೆಲವರೆಲ್ಲ ಈಗ ಹೆಚ್ಚಿನವರೆಲ್ಲ ವೀಡಿಯೋ ಕಾಣ್ತಿತ್ತು ಯೂಟ್ಯೂಬಾಗ ಹ್ಯಾಂಗೆ ದುಡ್ಡು ಮಾಡೋದು ಅದ್ರ ಬಗ್ಗೆ ಏನೇ ಕಾಣ್ತಾರೆ. ಈ ತಮ್ನೇಲ್ ಕಂಡರೆ ಅದನ್ನೇ ಕಾಂಬತ್ತೆ ಯೂಟ್ಯೂಬಾಗ ಇವನಿಗೆ ಹ್ಯಾಂಗೆ ದುಡ್ಡು ಬತ್ತಂದೇಳಿ. ಅಂದರೆ ಯೂಟ್ಯೂಬಾಗ ನಿಮ್ಮ ಮೊನಿಟೈಸ್ ಆನ್ ಆಯ್ಕಂದೇಳಿ ಇದ್ದಳಿಗೆ 4000 ವಾಚ್ ಅವರ್ಸ್ ಆಯ್ಕ, 1000 ಸಬ್ಸ್ಕ್ರೈಬ್ ಆಯಿರ್ಕು. ಅದೇ ನಮ್ಗೆಲ್ಲ ಅದು ಅಂದ್ರೆ ಅದು ಮಾಡ್ಕಿದ್ರೆ ಸುಮಾರು ಕಷ್ಟ ಐತೆ. ಎಂತಕ್ಕಂದ್ರೆ ಫಸ್ಟ್ 1000 ವ್ಯೂಸ್, 2000 ವ್ಯೂಸ್ ಇಷ್ಟ್ರಾಗ ಇದ್ದಿತ್ತು, 500 ವ್ಯೂಸ್, 300 ವ್ಯೂಸ್, 400 ವ್ಯೂಸ್ ಇದೇ ಒಂದೊಂದು ವೀಡಿಯೋಗೆ ಇಷ್ಟೇ ಬರ್ತಿತ್ತು. ಆದರೆ ಕೆಲವ್ರ ತಲೆ ಅಂತ ಅಂದರೆ ಫಸ್ಟಿಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ರೆ ಕೂಡಲೇ ಫಸ್ಟ್ ವೀಡಿಯೋ ಎಲ್ಲ ಒಳ್ಳೆ ಓಡುತ್ತೆ, ಒಂದು 2-3 ವೀಡಿಯೋ ಎಲ್ಲ ಒಳ್ಳೆ ಓಡುತ್ತೆ. ಅಷ್ಟೊತ್ತಿಗೆ ಸಬ್ಸ್ಕ್ರೈಬ್ ಒಂದು 2-3 ಸಾವಿರ ಆಗಿರುತ್ತೆ ಕೆಲವ್ರದ್ದೆಲ್ಲ. ಆದ್ರೆ ನಂದು 2700 ಸಮಥಿಂಗ್ ಆಯ್ತು ಈಗ. ಇದನ್ನು ಮಾಡ್ಕಿದ್ರೆ ಅಷ್ಟರಾಸಿ 100 ಎಷ್ಟು ವೀಡಿಯೋ ಹಾಕಿದೆ ಕಾಂಬ ನನ್ನ ವೀಡಿಯೋನು ಒಂದಿನ ಓಡ್ಬೋದು. ಅದೊಂದು ಆಸೆ ಇತ್ತು ನಂಗೆ, ಯಾವ್ದಾದ್ರು ಒಂದು ವೀಡಿಯೋ ಸುಮಾರು ಓಡ್ಕೊ, ಸುಮಾರು ಜನ ಕಾಣ್ಕೊ, ಆ ಥರ ಆಸೆ. ನನ್ನ ಆಸೆ ತೀರ್ಸ್ಕೊಳಕ್ಕೆ ಹೆಂಗಾರು ಮಾಡಿ ಅಂತ ಅಂದರೆ ಕೆಲವರೆಲ್ಲ ಅಂದ್ಕೊಂಡಿದ್ದಾರೆ ಇವನು ಯೂಟ್ಯೂಬಾಗೆಲ್ಲ ದುಡ್ಡು ಸಿಕ್ಕುತ್ತೆ, ಅಷ್ಟು ದುಡ್ಡೇ ಮಾಡ್ತಾರೆ ಯೂಟ್ಯೂಬಾಗೆ ವೀಡಿಯೋ ಮಾಡಿ ಹಾಗೆಲ್ಲ ನೆನ್ಸ್ಕೊಂತಾರೆ. ಅಂದರೆ ನಮ್ಮದಿಗೂ ಕೆಲವರೆಲ್ಲ ನೆನ್ಸ್ಕೊಂತಾರೆ. ಈಗ ಯಾರು ಬೆಳೀತಿದ್ರಂದ್ರೂ ಕೂಡ ಸ್ವಲ್ಪ ಇದು ಮಾಡ್ತಾರೆ, ಬೆಳಕು ಬಿಡುವುದಿಲ್ಲ ಹೆಚ್ಚಿನವರು. ಹಾಗೇನಾರೆಲ್ಲ ಇದ್ರೆ ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಹಾಗೇನಾರಿಗೆ ನಾವು ತಲೆ ಕೆಡ್ಸ್ಕೊಂಡ್ರೆ ನಾವು ಬೆಳಕಾತಿಲ್ಲ. ಎಂಥಾರು ಒಂದು ಮಾಡ್ಕಲ್ಲ ಹಂಗದಕ್ಕೆ. ಮತ್ತು ಎಂತ ಅಂದರೆ ಹೊಸ ಹೊಸ ಯೂಟ್ಯೂಬರ್ಸ್ ಎಲ್ಲ ಇರ್ತಾರೆ, ಅವರಿಗೆಲ್ಲ ಅಂದರೆ ಇದು ಹ್ಯಾಂಗೆ ಮಾಡೋದು ಅಂತೇಳಿ ಗೊತ್ತಿರೋದಿಲ್ಲ. ಇದಾಗ ನಾನು ಈಗ ಹ್ಯಾಂಗೆ ಮಾಡೋದು ಅಂತ ಅವ್ರಿಗೆ ಹೇಳಿಕೊಡ್ತೆ, ಯಾವ ಥರ ಎಲ್ಲ ಮಾಡ್ಕೊ ಅದನ್ನೇ. ಅಂದರೆ ಈಗ ಈ ಕೋಡ್ ಬಂದೈತಲ್ಲ, ಈ ಕೋಡ್ ಬಂದದ್ದು ಕೋಡಿನ ಇದನ್ನೆಲ್ಲ ಅಪ್ಲೈ ಮಾಡ್ಕೊ. ಅಂದರೆ ಗೂಗಲ್ ಆ್ಯಡ್ಸೆನ್ಸಲ್ಲಿ ವೆರಿಫೈ ಮಾಡ್ಬೇಕು ಅದನ್ನು. ಅದು ಮಾಡ್ರ ಮೇಲೆ ಈಗ ನಾವು ಇದು ಯೂಟ್ಯೂಬಾಗೆ ನಾವು ಎಂತಾರು ಅರ್ನ್ ಮಾಡದಿದ್ರೆ $100 ಹಾಕು ನಮಗೊಂದು 8,000 ಎಷ್ಟೋ ಸಿಕ್ಕುತ್ತೇನೋ. 8,000 ಅಂತ ಯಾರೋ ಹೇಳ್ತಿದ್ರಪ್ಪ, 8,000 ಇರ್ಬೋದು. ಅದು ಈಗ ನಾನು $35 ಆಯ್ತು ಅಷ್ಟೇ, ಹೆಚ್ಚಿಗೆ ಆಗಲಿಲ್ಲ. ಇಲ್ಲ ಅದಿನ್ನು ಹೇಗಳಿಗೆ ಆಬ್ದೇನ $100 ಕಂಪ್ಲೀಟ್. ಅಂದರೆ ಈಗ ವ್ಯೂಸ್ ಎಲ್ಲ ಕಮ್ಮಿ ಆಯ್ತು. ಅಂದರೆ ಫಿಶಿಂಗೆಲ್ಲ ಲೋ ಇತ್ತಲ್ಲ, ಈಗ ಫಿಶಿಂಗೆಲ್ಲ ಎಂಥರು ದೊಡ್ಡ ದೊಡ್ಡ ಮೀನೆಲ್ಲ ಸಿಕ್ಕದಿದ್ರೆ ತಮ್ನೇಲೆಲ್ಲ ದೊಡ್ಡ ದೊಡ್ಡ ಮೀನೆಲ್ಲ ಹಾಕ್ದೊಳಗೆ ತಮ್ನೇಲ್ ಕಂಡೆ ಕಾಂಬಕ್ಕೆ ಬರ್ತಾರೆ. ಕಾಂಬಕ್ಕೆ ಬಂದರು ಮತ್ತು ವೀಡಿಯೋನ ಲೈಕ್ ಮಾಡಿ ಕಂಡು ಸಬ್ಸ್ಕ್ರೈಬ್ ಎಲ್ಲ ಕೊಡ್ತಾರೆ. ಜಾಸ್ತಿ ಈಗ ಫಿಶಿಂಗ್ ಕಂಟೆಂಟ್ ಅಂತಂದರೆ ಒಳ್ಳೆ ವ್ಯೂಸ್ ಬಂತಂದರೆ ಒಳ್ಳೆ ಸಬ್ಸ್ಕ್ರೈಬು ಅಷ್ಟೇ ಬರುತ್ತೆ. ಅದು ಜಾಸ್ತಿ ವ್ಯೂಸ್ ಇನ್ನೂ ಬರಲಿಲ್ಲ ನನಗೆ ಒಳ್ಳೆ ವ್ಯೂಸ್. ಹಬ್ಬಬ್ಬ ಅಂದರೆ ಒಂದು 16, 17K, 16Kನ ಅಷ್ಟು ಹೈಯೆಸ್ಟ್ ವ್ಯೂಸ್. ಅದೇ 3 ವೀಡಿಯೋನು 10K ಓಡಿದೆ ಅಷ್ಟೇ, ಮತ್ತೆ ಯಾವ್ದು ಜಾಸ್ತಿ ವ್ಯೂಸ್ ಬರಲಿಲ್ಲ. ಕಾಂಬ ಹೇಗಳಿಗೆ ಜಾಸ್ತಿ ಓಡುತ್ತಂದೇಳಿ ಕೆಲವರೆಲ್ಲ ಅಂದ್ಕೊಂಡಿರ್ತಾರೆ, ಇವನಿಗೆ ಒಂದು ವೀಡಿಯೋ ಮಾಡಿದ್ರೆ ಅಷ್ಟು ದುಡ್ಡು ಸಿಕ್ಕುತ್ತೆ, ಇಷ್ಟು ದುಡ್ಡು ಸಿಕ್ಕುತ್ತೆ ಅಂದೇಳಿ. ಒಂದು ವೀಡಿಯೋಗೆ ಒಂದು $0.25 ಸಿಕ್ಕೋದು ಡೌಟ್, ಕೆಲವು ವೀಡಿಯೋಗೆಲ್ಲ ಸಿಕ್ಕೋದೇ ಇಲ್ಲ. ಅಂದರೆ ವ್ಯೂಸ್ 1K ಮ್ಯಾಲೆ ಇದ್ದರೆ ಒಂದು $0.25 ಸಿಕ್ಕುತ್ತೇನೋ, 1K 2K ಹತ್ರ, ಇಲ್ಲಾಂದರೆ ಅಂತ ಸಿಕ್ಕೋದಿಲ್ಲ.
ಮತ್ತೆ ಅಂತಂದರೆ ನಾನಿದು ಈ ಇನ್ನು $35 ಮಾಡೋಕ್ಕೆ ಒಂದು ವರ್ಷ ತಗೊಂಡಂಗೆ ಆಯ್ತು. ಅಂದರೆ ಇನ್ನು ಒಂದು ತಿಂಗಳು ಮುಗೀತಂದರೆ ಒಂದು ವರ್ಷ ಆಯ್ತು. ಈ ಒಂದು ತಿಂಗಳೊಳಗೆ ಒಂದು ಎರಡು ಒಂದು 4-5 ಡಾಲರ್ ಮಾಡೋಕತ್ತೇನೋ ಅಷ್ಟೇ. ಹಬ್ಬ ಅಂದ್ರೆ ಒಂದು ವರ್ಷ ತಗೊಂಡು ಅದು 35 45 $40 ಮಾಡಿದೆ ಎಣಿಸ್ಕೊಳ್ಳಿ ಒಂದು ವರ್ಷಕ್ಕೆ. ಅದು $100 ಆದ್ರೆ 8,000, $50 ಆದ್ರೆ 4,000 ಇಟ್ಕೊಳ್ಳಿ. 50 ಇಲ್ಲ ಇನ್ನು ಒಂದು ವರ್ಷಕ್ಕೆ 4,000 ರೂಪಾಯಿ ದುಡ್ದೆ ಅಂತ ಎಣಿಸ್ಕೊಳ್ಳಿ. ಇರಲಿ, ಇದು ನನ್ನ ಪ್ರಯತ್ನ, ನಾನು ಬಿಡೋದಿಲ್ಲ, ಹೀಗೆ ಮಾಡ್ತಾಯಿರ್ತೀನಿ. ಎಲ್ಲರೂ ನಾವು ಒಂದು ಸಲ ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗಿ ವ್ಯೂಸ್ ಎಲ್ಲ ಜಾಸ್ತಿ ಆಗಿ ಎಲ್ಲರೂ ಒಂದು ಮಟ್ಟಕ್ಕೆ ವಾರೆ ಕಾಂಬ ಆಗಳಿಗೆ ನಮಗೆ ಸಿಕ್ಕುತ್ತೆ. ನಾವು ಕಷ್ಟಪಟ್ಟದ ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ, ಅದು ಏಗಳಿಗೋರು. ಮತ್ತೆ ಅಂತಂದರೆ ಈಗ ನಿಮಗೆ ಇದನ್ನು ಯಾವ ಥರ ಫಿಲ್ ಮಾಡ್ಕೊಂಡು ಹೇಳಿ ತೋರಿಸ್ದೆ. ಅಪ್ಲೈ ಮಾಡೋದು ಹೆಂಗಂದೇಳಿ ಹಾಕಿರೋದಿಲ್ಲ ನಾನು, ಅದು ಯಾವುದೋ ಯೂಟ್ಯೂಬರ್ಸಿಂದೆಲ್ಲ ಕಂಡ್ಕ ಮಾಡಿದೆ ಇತ್ತು. ನೀವು ಯಾವ್ದಾದ್ರು ಬೇರೆ ಕಂಡು ಮಾಡಿ. ಈಗ ಇದನ್ನು ಹೆಂಗೆ ಫಿಲ್ ಮಾಡ್ಕೊಂಬ ತೋರಿಸ್ದೆ ಕಾಂಬ. ಮತ್ತೆ ಅಂತಂದರೆ ಈಗ ಯಾವ್ದಾದ್ರು ಯೂಟ್ಯೂಬರ್ಸ್ ಎಲ್ಲ ಇದ್ದರೆ ಇಲ್ಲಿ ಕುಂದಾಪುರ ಈ ಸೈಡ್ ಅಂದರೆ ಬೈಂದೂರು ಇಲ್ಲ ಯಾರು ಯೂಟ್ಯೂಬರ್ಸ್ ನನ್ನ ಥರನೇ ಯಾರು ಕಮ್ಮಿ ಸಬ್ಸ್ಕ್ರೈಬ್ ಈ ಥರ ಯಾರು ಇದ್ದರೆ ಹೇಳಿ, ಎಲ್ಲ ಕಮೆಂಟ್ ಹಾಕಿ, ನಾನು ಒಂದು ಸಬ್ಸ್ಕ್ರೈಬ್ ಆಗ್ತೀನಿ ನಿಮಗೆ, ನಾನು ಹೆಲ್ಪ್ ಮಾಡ್ತೀನಿ ಎಲ್ಲರೂ. ನನಗೂ ಆಸೆ ಇತ್ತು ಇಲ್ಲಿ ಎಲ್ಲರೂ ಯೂಟ್ಯೂಬ್ ಮಾಡೋರು ಎಲ್ಲರೂ. ಮತ್ತು ಕೆಲವರು ಅಂತಂದರೆ ಈಗ ನಾನೇ ಯೂಟ್ಯೂಬ್ ಮಾಡ್ತಿದ್ದೆ ನೆನ್ಸ್ಕೊಂಡು, ಓ ಇವಂದು 2,000 ಸಬ್ಸ್ಕ್ರೈಬರ ಇವಂದೇ ಅಂತ ವೀಡಿಯೋ ಕಾಮದಲ್ಲಿ ಹೇಳಿ ಕಾಣ್ತಾ ಇಲ್ಲ ಕೆಲವರು. ಆದರೆ ನಾವು ಹೊಸದೇ ಸ್ಟಾರ್ಟ್ ಮಾಡಿದ್ದು ಅವ್ರಿಗೆ ಗೊತ್ತಿರಲಿಲ್ಲ ಇರೋದು ಬಿಡಿ. ಹೆಚ್ಚಿನರೆಲ್ಲ ಕಾಮ್ದೆ ಅಂತಂದರೆ ಒಂದು ಒಳ್ಳೆ 1 ಮಿಲಿಯನ್ ಸಬ್ಸ್ಕ್ರೈಬರ್, 123K, 100K ಹಿಂಗೆಲ್ಲ ಇದ್ದರೆ ಪಟ್ಟ ವೀಡಿಯೋ ಕಾಣ್ತಾರೆ ಅವರು. ಅವ್ರದ್ದು ಮತ್ತು ಅಷ್ಟೇ ಓಡುತ್ತೆ, ವ್ಯೂಸ್ ಎಲ್ಲ ಬರುತ್ತೆ. ಅಂದರೆ ಸಬ್ಸ್ಕ್ರೈಬರ್ಸ್ ಅಷ್ಟು ಇರ್ತದಲ್ಲ. ಹಾಗಿನಾರು ವೀಡಿಯೋ ಈಗ ಸಬ್ಸ್ಕ್ರೈಬ್ ಆಯ್ತಿದ್ದಾರೆ, ಹಾಗಿನಾರು ವೀಡಿಯೋ ಕಾಮ್ದೆ ಜಾಸ್ತಿ. ಕಮ್ಮಿ ಸಬ್ಸ್ಕ್ರೈಬರ್ಸ್ ಇದ್ದಾರದಲ್ಲ ವೀಡಿಯೋ ಕಾಣ್ತಿಲ್ಲ. ಕಾಣಿ, ಸಪೋರ್ಟ್ ಮಾಡಿ, ಮತ್ತು ಸಬ್ಸ್ಕ್ರೈಬರ್ ಆಯ್ನಿ. ದಯವಿಟ್ಟು ಒಂದೊಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ನನಗೆ ಹೆಲ್ಪ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ರೆ ನಮ್ಗೆ ಒಂಥರ ಖುಷಿ. ಈಗ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಇದೀನಿ ತಿಕ್ಕಿ ತಿಕ್ಕಿ ಈಗ ಇದು ಅರ್ಧ ಹೊತ್ತೇನೋ. ಕಾಂಬ ಇದು ಮೂರು ಬದಿಗೆ ಓಪನ್ ಮಾಡ್ಕಪ್ಪ, ಮೂರು ಬದಿಗೆ ಓಪನ್ ಮಾಡ್ತಿ. ಈಗ ಹೊರದಾಕುದು ಅಂತ ಗೊತ್ತಿಲ್ಲ, ಹೆದರಿಕೆ ಆಯ್ತು ಫಸ್ಟ್ ಟೈಮ್ ತೆಗೋದೆಲ್ಲ. ಹಿಂಗೆ ಮಡ್ಚ್ಕೊಂಡು ಇಲ್ಲಿ ಇತ್ಕಣಿ, ಇಲ್ಲಿ ಬರ್ದಿತ್ಕಣಿ, ರಿಮೂವ್ ಸೈಡ್ ಅಡ್ಜಸ್ಟ್ ಫಸ್ಟ್ ಅಂದಿತ್ತು ಅಂದರೆ ಎಡ್ಜೆಲ್ಲ ಫಸ್ಟ್ ಇದು ಮಾಡ್ಕೊಳಕ್ಕೆ, ರಿಮೂವ್ ಮಾಡ್ಕೊಳಕ್ಕೆ ಹಿಂಗೆ ತೆಗ್ಕಣಕ್ಕೆ. ಅದಾದ್ಮೇಲೆ ಹಗುರು ಓಪನ್ ಮಾಡ್ಕೊಂಡು ಹೇಳಿ ಅಂತ ಬರ್ತಿತ್ತಪ್ಪ. ಈಗ ಇಲ್ಲಿ ಬರ್ತಿತ್ತು ಕಾಂಬ ಎಂತ ಆಗ್ತದೆ ಒಳಗೆಲ್ಲ ಹೆಂಗಿರ್ತದೆ. ಆದರೆ ಒಳಗಿಂದರ ಇದ್ರಾಗ ಒಳಗಿದೆ ತೋರ್ಸ್ಲಕ್ಕ, ಆದರೆ ಅದ್ರ ಕೋಡ್ ತೋರ್ಸೋಕ್ಕಾಗಿ ಯಾರಿಗೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ ನಮ್ದು, ಅದಕ್ಕೆ.
ಈ ವಿಡಿಯೋ ವ್ಯೂಸ್ ಇಲ್ಲ ಅಂದರೂ ಬೇಜಾರಿಲ್ಲ ನನಗೆ. ಎಂತಕ್ಕಂದರೆ ನಾನು ಇದು ಮಾಡಿದ್ದೆ ಅಂತಕ್ಕಂದರೆ ಇದೊಂದು ಕೋಡ್ ಬಂದಿತ್ತಲ್ಲ ನನಗೆ, ಅಂದರೆ ಇದ್ರ ಪಿನ್ ಬಂದಿತ್ತಲ್ಲ, ಇದ್ರ ಬಗ್ಗೆ ಸ್ವಲ್ಪ ಹೇಳುವ. ಯೂಟ್ಯೂಬ್ ಬಗ್ಗೆ ಹ್ಯಾಂಗೆಲ್ಲ ದುಡ್ಡು ಬತ್ತ ಆ ಥರ ಅಂದೇಳಿ. ಈಗ ಇದಿಲ್ಲದೆ ದುಡ್ಡು ಬರ್ತಿಲ್ಲಲ್ಲ ಯೂಟ್ಯೂಬಾಗ, ಹಾಗೆ. ಹೊರ್ದಾಕುದೇನೋ ಇತ್ತಾಗೂ ಸಿಕ್ತಪ್ಪ. ಈಗ ನಿಮ್ಮ ಎದುರಿಗೆ ಇದು ಮಾಡ್ತಿದ್ದೆ ಕಣೆ. ನಾನು ಅನ್ಕೊಂಡಿಲ್ಲ ಆಯ್ತು, ನಾ ಎಷ್ಟೊತ್ತವರೆಗೆ ಮಾತಾಡ್ತೀನಿ ಅಂತ ಹೇಳಿ. ಹಾಗೆ ಹಿಂಗೆಲ್ಲ ಮಾಡಿ ಮಾತಾಡಿದೆ. ಮತ್ತು ಎಂತಂದರೆ ಈಗ ಈ ಪಿನ್ ನಮ್ಗೆ ವೆರಿಫೈ ಮಾಡೋದು ಸಿಕ್ಕುದಲ್ಲ, ಅಷ್ಟೊತ್ತಿಗೆ ಹಬ್ಬಬ್ಬ ಅಂದರೂ 3 ಸಲ ಮಾಡಿಕೊಡ್ತಾರೆ ಅಷ್ಟೇ. ಈಗ ಇದು 3 ಸಲನೂ ನಾವು ಇದ್ರಾಗ ಇಲ್ದಿದ್ದಂಗೆ, ಈಗ ಇದ್ರಾಗ ಇದ್ದಂಗೆ ಹಾಕೋದು. ಈಗ ಒಂದು ರಾಂಗ್ ಆಯ್ತು ಅಂದರು 3 ಸಲ ನಿಮ್ಗೆ ತಪ್ಪಾಯ್ತು ಅಂತ ಹೇಳಿ ಎಣ್ಸ್ಕಣಿ, ಅಷ್ಟೊತ್ತಿಗೆ ನೀವು ಕೋಡ್ ಇದು ಆತಿಲ್ಲ, ಕ್ಯಾನ್ಸಲ್ ಆತು. ಮತ್ತೊಂದು ವಾಪಸ್ ಮತ್ತೊಂದು ತರ್ಸ್ಕೊಂಡ್ ಅನ್ಸುತ್ತೆ ನನ್ನ. ಒಬ್ರು ಹಾಗೆ ಹೇಳ್ತಿದ್ರಪ್ಪ ಯೂಟ್ಯೂಬರ್ಸ್, ಅವ್ರು ವೀಡಿಯೋ ಕಂಡಿದ್ದಾಯ್ತು. ಓ, ಇದು ಈ ಥರ ಇರುತ್ತೆ, ಹಿಂಗೆ ಕೋಡ್ ಜಸ್ಟ್ ಹಿಂಗೆ ಕಾಮ್ ಕೊಡ್ತಾರೆ ಅಷ್ಟೇ ಕಾಣಿ. ಯಾವ ಥರ ಅಂದರೆ ಇಲ್ಲಿ ಕೋಡ್ ಇಲ್ಲಿ ಇತ್ತು ಕಾಣಿ, ಈಗ ಹಿಂಗೆ ಇತ್ತು ಕಾಣಿ. ನಿಮ್ಗೆ ತೋರಿಸ್ಕಲ್ಲ ಈಗ, ಇಲ್ಲಿ ಒಂದು ತೋರಿಸ್ತಿದ್ದೆ, ಅಷ್ಟು ತೋರಿಸೋದಿಲ್ಲ, ಇಷ್ಟು ಮುಚ್ಕೊಂಡಿದೆ. ಎಂತಕ್ಕಂದ್ರೆ ಅಷ್ಟು ತೋರ್ಸೋಕೆ ಆಗ ಒಂದದು ಎಂತಕ್ಕಂದು ನನಗೂ ಗೊತ್ತಿಲ್ಲ. ಮತ್ತು ಎಲ್ಲರೂ ಹೇಳ್ತಾರೆ ಇದನ್ನು ಈ ಪಿನ್ ಅಷ್ಟು ಯಾರು ತೋರ್ಸೋಕ್ಕಾಗ, ವೀಡಿಯೋದಾಗೆಲ್ಲ ಶೋ ಮಾಡೋಕ್ಕಾಗ ಅಂತೇಳಿ. ಇದರಿಂದ ಅಕೌಂಟ್ ಹ್ಯಾಕ್ ಆಗ್ತಿಲ್ಲ, ಅದಕ್ಕೆ ಏನೋ ನನ್ನ ಈಗ ಇದನ್ನು ಓಪನ್ ಮಾಡಿದೆ, ಪಿನ್ ಎಷ್ಟು ನಂಬರ್ ಪಿನ್ ಯಾವುದನ್ನು ಗೊತ್ತಾಯ್ತು ಈಗ ನನಗೆ. ಅದನ್ನೀಗ ಅಲ್ಲೇ ನಾವು ಗೂಗಲ್ ಆ್ಯಡ್ಸೆನ್ಸಿಗೆ ಹೋಗಿ ಹ್ಯಾಂಗೆ ಕಾಣಿ, ಅಲ್ಲಿ ವೆರಿಫೈ ಮಾಡೋದು ಹೆಂಗೆ ಅಂತ ತೋರಿಸ್ತೆ ಕಾಣಿ.
ಈಗ ಯಾವ ಥರ ಮಾಡ್ಕಂದ್ರೆ ನಮ್ದು ಮೇಲಿಗೆ ಹೋಗ್ದು ಅಲ್ಲಿ ಮೇಲ್ ಬಂದಿರುತ್ತೆ ಆಲ್ರೆಡಿ, ಮೊನ್ನೆನೇ ಬಂದಿದ್ದಾಯ್ತು ನಂಗೆ ಅದು. ಕಾಣಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೆ ಕಾಣಿ. ಅದೀಗ ಬ್ಯಾಕ್ ಹೋಯ್ ಇಲ್ಲೊಂದು ಇತ್ತು ಕಾಣಿ, ಈ ಕೆಳಗೆ ಇಲ್ಲಿ ಇದೆಂಥದ್ದು ಪ್ರೈಮರಿ ಪೇಮೆಂಟ್ ಮೆಥಡ್ ಚೇಂಜ್ ಅನ್ನೋದಿತ್ತು. ಇದು ಮೊನ್ನೆ ನಾವು ಅಪ್ಲೈ ಮಾಡಿದೆ, ಅದಕ್ಕೆ ಇದು ಅಪ್ಲೈ ಮಾಡಿ ಆದ್ಮೇಲೆ ಈಗ ಬಂದಿದ್ದಾಯ್ತು. ಅಪ್ಲೈ ಮಾಡಿದ ಮತ್ತೊಂದು ಮೆಸೇಜ್ ಬಂದಿರುತ್ತೆ, ಅಂದರೆ ಇಲ್ಲಿ ವೆರಿಫೈ ಮಾಡಿ ಅದೇ ಇದಕ್ಕೆ ಹೋಗಿ ಇಲ್ಲಿ ಸೀದಾ ಸ್ಕ್ರಾಲ್ ಮಾಡ್ಕೊ ಕೆಳಗೆ ಹೋಗಿ, ಆಮೇಲೆ ಇಲ್ಲೇ ವೆರಿಫೈ your address ಅಂತ ಇರುತ್ತೆ. ಇದು ಗೂಗಲ್ ಅಥವಾ ಕ್ರೋಮಿಗೆ ಹಾಕ್ದೆ, ನಾ ಗೂಗಲ್ ಚಾಯ್ಸ್ ಮಾಡಿದೆ ಇದ್ರಾಗೆ. ಈಗ ಇಲ್ಲಿ ಬಕ್ಕು, ಈಗ ಇಲ್ಲಿ ಓಪನ್ ಆಯ್ತಲ್ಲ, ಇದ್ರಾಗೆ ಸೈಡಿಗೆ 3 ಲೈನ್ ಇತ್ತು ಕಾಣಿ, 3 ಲೈನ್ ಇತ್ತು. ಆ ಲೈನ್ ಕ್ಲಿಕ್ ಮಾಡ್ಕೊ. ಆ ಲೈನ್ ಕ್ಲಿಕ್ ಮಾಡಿದ್ರೆ ಕೂಡ ಅಲ್ಲಿ ಪೇಮೆಂಟ್ ಅಂತ ಇತ್ತು, ಅಲ್ಲಿ ಪೇಮೆಂಟ್ ಹಾಕು, ಅಲ್ಲಿ ವೆರಿಫೈ ಇರುತ್ತೆ. ಹಾಂ, ಇಲ್ಲಿ ಬಂತು ಕಾಣಿ. ಈಗ ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊ.
ಇದಾದ್ಮೇಲೆ ಬರ್ತೈತಿ ಇಲ್ಲಿ ಕೆಳಗೀಗ. ಈಗ ವೆರಿಫೈ your identity ಅಂತ ಬತ್ತು. ಅದ್ರಾಗೆ ಐಡೆಂಟಿಟಿ ವೆರಿಫಿಕೇಷನ್ ಕಂಪ್ಲೀಟ್ ಅಂದಿತ್ತು. ಆದ್ರೆ address veryfication ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅಂದರೆ ಇಲ್ಲಿ 6 ಡಿಜಿಟ್ ಪಿನ್ ಅಂದಿತ್ತು ಕಾಣಿ. ಇಲ್ಲಿಗ ನಮ್ದು ಯಾವ ಪಿನ್ ಬಂದಿತ್ತು ಕಾಣಿ, ಆ ಪಿನ್ ಹಾಕ್ರೆ ಮಾತ್ರ ಇಲ್ಲಿ ಕಂಪ್ಲೀಟ್ ಆಗ್ತದೆ. ಆದ್ರೆ ಇಲ್ಲಿ ನಾ ಪಿನ್ ಯಾವುದಂತ ಹೇಳೋದಿಲ್ಲ ನಿಮಗೆ. ಯಾರು ಇಲ್ಲೇ ಹಾಕೋದು, ಆ 6 ಪಿನ್ ಬಂದಿರುತ್ತಲ್ಲ ನಿಮಗೆ, ಇಲ್ಲಿ ಹಾಕ್ರೆ ಆಯ್ತು, ಮುಗೀತು. ಇಲ್ಲಿ ಸಬ್ಮಿಟ್ ಕೊಡ್ಕ ಅಂದರೆ ಇಲ್ಲಿ ತಪ್ಪು ಹಾಕರಿಲ್ಲ ಕಾಣಿ. ಮೂರೇ ಸಲ ನಿಮ್ಗೆ ಆಗ ಹೇಳಿನಲ್ಲ, 3 ಚಾನ್ಸ್ ಇರುತ್ತೆ. 3 ಚಾನ್ಸಾಗಿ ಸರಿ ಕರೆಕ್ಟ್ ಆಗಬೇಕು. ಇಲ್ಲ ತಪ್ಪಾಯ್ತಂದ್ರೆ ವಾಪಸ್ ರೀಸೆಂಡ್ ಮಾಡಕ್ಕೆ, ವಾಪಸ್ ನಿಮ್ಮ ಪಿನ್ ಕಳ್ಸಿದ್ರೆ. ಈಗ ಇದನ್ನೀಗ ನಾನು ಪಿನ್ ಹಾಕಿ ಇಲ್ಲಿ ನನ್ನ ಪಿನ್ ಇದ್ರಾಗ ಹೆಂಗಿತ್ತು ಅಂತ ಕಂಡ್ಕೊಂಡು ಈಗ ಹಾಕೋದು. ಈಗ ನಾನು ಹಾಕ್ತಿದ್ದೆ, ಇದನ್ನೆಲ್ಲ ಹೇಳೋಕ್ಕಾತಿಲ್ಲ. 1 2 3 4 6 ಪಿನ್ ಆಯಿತು. 6 ಪಿನ್ ಹಾಕು. ಈಗ ಸಬ್ಮಿಟ್ ಅಂತೇಳಿ ಕೊಡೋದು. ಸಬ್ಮಿಟ್ ಅಂತ ಕೊಟ್ಟರೆ ಕೂಡ ಯಾವ ಥರ ಬತ್ತ ಅಂತ ತೋರಿಸ್ತೇನೆ. ಈಗ ಕಾಣಿ, ಹಾಗೆ ಇಲ್ಲಿ ಕೆಳಗೆ ಕಂಪ್ಲೀಟೆಡ್ ಅಂದಿಲ್ಲ ಇತ್ತು, ಈಗ ಬಂತು ಕಾಣಿ address veryfication completed ಅಂತೇಳಿ. ಇನ್ಮೇಲೆ ಅಂತಂದರೆ ನಾವು ಯೂಟ್ಯೂಬಾಗಿ ಎಷ್ಟು ಅರ್ನ್ ಮಾಡಿರ್ತೀವಿ ಕಾಣಿ, ಅದಷ್ಟು ನನ್ನ ಅಕೌಂಟಿಗೆ ಬಂದಿರುತ್ತೆ. ಅಂದರೆ ನಾ ಎಲ್ಲ ಫುಲ್ ವೆರಿಫಿಕೇಷನ್ ಮಾಡಿ ಇಟ್ಟಿನ, ನನ್ನ ಅಕೌಂಟಿಗೆ ಬತ್ತಷ್ಟು. ಹಬ್ಬ ಇದನ್ನು ಮುಗಿತಲ್ಲ ಅಂದು ಖುಷಿ ಆಯ್ತು ಈಗ.
ಮತ್ತು ಎಂತಂದರೆ ಈಗ adsence code ಅದನ್ನು ಹ್ಯಾಂಗೆ ಫಿಲ್ ಮಾಡೋದು ಅಂದೇಳಿ ನಾನು ಕಲಿತೆ, ನಿಮಗೂ ಹೇಳಿಕೊಟ್ಟೆ. ನಿಮ್ಗೆ ಎಂತ ಅನಿಸ್ತು ಇದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿ. ನಾಳೆ ಸರಿ ಇತ್ತ ತಪ್ಪಿತ್ತ ಅನ್ನೋದು ಕಮೆಂಟ್ ಮಾಡಿ. ತಪ್ಪಿದ್ರು ಹೇಳಿ, ನನಗೂ ಗೊತ್ತಿಲ್ಲ, ನಾ ಇದೇ ಫಸ್ಟ್ ಮಾಡಿದ್ದು. ಮತ್ತು ನಿಮ್ಮ ಹತ್ರ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಸಬ್ಸ್ಕ್ರೈಬ್ ಮಾಡಿ ಅನ್ಕೊ ಒಂದು ನೆನಪಾಯ್ತು. ನೀವೆಂತ ಆಗಳಿಂದ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತಿದ್ದ, ಹಿಂಗಂದ್ರೆ ಅನ್ಸ್ಕೊಂಬೇಡಿ. ಆರು ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.